ಹಾಯ್ ಜ್ಯೋತಿ ಅಕ್ಕ.
ಹಾಯ್.
ಇವತ್ತೇನೇನು ತಂದಿದ್ದೀರಾ ಆಫರು?
ಇವತ್ತು ಆಫರ್ ನಿಮಗೆ ಸೆಮಿ ಕ್ರೇಪ್ ಕಲಂಕಾರಿ ಪ್ರಿಂಟೆಡ್ ಸ್ಯಾರೀಸ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. Last time two thousand three ಹಂಡ್ರೆಡ್ಗೆ sale ಮಾಡಿದ್ವಿ ಈ ಸ್ಯಾರೀಸ್. ಇವಾಗ ಸೊ ಮತ್ತು ವೆಂಡರ್ ಹತ್ರ ಮಾತಾಡಿ ನಿಮ್ಮೆಲ್ಲರಿಗೋಸ್ಕರ ಕಡಿಮೆ ಪ್ರೈಸಲ್ಲಿ ತರಿಸಿದ್ದೀನಿ. Only thousand two hundred rupees ಮಾತ್ರ ಇದೆ. ನೀವು ಇವತ್ತು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು ತೌಸಂಡ್ ಟೂ ಹಂಡ್ರೆಡ್ ಇದೆ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇಷ್ಟು ಕಡಿಮೆ ಪ್ರೈಸ್ ಇದೆ ಅಂತ ಕ್ವಾಲಿಟಿ ನೀವೇನು ಡೌಟ್ ಪಡೋದೇ ಬೇಕಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಚಾನಲ್ ಮೇಲೆ ನೀವು ಟ್ರಸ್ಟ್ ಮಾಡಿ ತಗೋಬೋದು. ಎಲ್ಲರೂ ತಗೊಂಡಿರೋರೆಲ್ಲ ಯಾರೂ ಯಾಕೆ ತಗೊಂಡ್ವಿ ಅಂತ ಅಂದ್ಕೊಂಡಿಲ್ಲ, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತಾನೆ ರಿವ್ಯೂಸ್ ಕೊಟ್ಟಿದ್ದಾರೆ. ಸೊ ನೀವು ಆರಾಮಾಗಿ ಟ್ರಸ್ಟ್ ಮಾಡಿ ತಗೋಬೋದು. ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸಸ್ ಇದೆ, ಯಾರನ್ನು ಮಿಸ್ ಮಾಡ್ಕೋಬೇಡಿ. ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡಬೇಕು ಅಂದರೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ ಸ್ಯಾರಿ ನಾನು ವೇರ್ ಮಾಡಿದ್ದೀನಲ್ಲ, ಕಲಂಕಾರಿ ಪ್ರಿಂಟೆಡು ಹಾಫ್ ವೈಟ್ ವರ್ ಬರುತ್ತೆ. ಹಾಫ್ ವೈಟ್ ಮೇಲೆ ನಿಮಗೆ ಸ್ನಫ್ ಕಲರ್ ಕಲಂಕಾರಿ ಪ್ರಿಂಟ್ಸ್ ಬಂದಿದೆ. ಬ್ಯೂಟಿಫುಲ್ ಡಿಸೈನು ಮತ್ತು one forty G S M thickness ಯಾವ ಥರ ಬರುತ್ತೋ ಸೇಮ್ ಅದೇ ಥರ ಥಿಕ್ನೆಸ್ ಇದೆ. ತುಂಬ ಥಿಕ್ನೆಸ್ ಇದೆ. ಬಾರ್ಡರ್ ಬಂದು ನಿಮಗೆ ಕಾಂಟ್ರಾಸ್ಟ್ ಕಲರು ಗೋಲ್ಡನ್ ಝರಿ ಲೈನ್ಸ್ ಬಂದಿರುತ್ತೆ. ನಿಮಗೆ ಪಲ್ಲು ಬಂದು ರಿಚ್ ಪಲ್ಲುನೇ ಬರುತ್ತೆ ಕಾಂಟ್ರಾಸ್ಟ್ ಕಲರಲ್ಲಿ. ಬ್ಲೌಸು ನಿಮಗೆ ಸೀಕ್ವೆನ್ಸ್ ವರ್ಕ್ ಬಂದಿದೆ. ನಾನು ಒಂದು ಸ್ಯಾರಿಯಲ್ಲಿ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಪ್ರೈಸ್ ಬಂದು ನಿಮಗೆ only thousand two hundred rupees. ಇದು ಬಂದು ನಿಮಗೆ ಆರೆಂಜ್ಗೆ ಸ್ನಫ್ ಕಲರ್ ಬಾರ್ಡರು ಮತ್ತು ಇದು ಬೆಂಟೆಕ್ಸ್ ಬಾರ್ಡರ್ ಇದೆ ನಿಮಗೆ. ಇದಕ್ಕೆ ಬಂದು ಬ್ಲೌಸು ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ನೀವು ಯಾವ್ದು ಪರ್ಚೇಸ್ ಮಾಡಿದ್ರು only thousand two hundred rupees. ನೋಡ್ತಿರ್ಬೋದು, ಇದಕ್ಕೆ ಬ್ಲೌಸ್ ನಿಮಗೆ ಈ ಥರ ಪ್ಲೈನ್ ಬಂದು ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಈ ಬೆಂಟೆಕ್ಸ್ ಬಾರ್ಡರ್ ಬಂದಿರೋ ಸ್ಯಾರೀಸ್ಗೆಲ್ಲನೂ ಈ ಥರ ಪ್ಲೈನ್ ಬಂದು ಬೆಂಟೆಕ್ಸ್ ಬಾರ್ಡರ್ ಬಂದಿರುತ್ತೆ. ಮತ್ತು ವೈಟ್ ಸ್ಯಾರೀಸಿಗೆ ಮಾತ್ರನೇ ನಿಮಗೆ ಸೀಕ್ವೆನ್ಸ್ ವರ್ಕ್ ಬ್ಲೌಸ್ ಬಂದಿದೆ. ನಾನು ವೇರ್ ಮಾಡಿರೋ ಸ್ಯಾರಿಗೆ ಅದು ತೋರಿಸ್ತೀನಿ. ಇದು ಅಷ್ಟೇ ನಿಮಗೆ ಲ್ಯಾವೆಂಡರ್ಗೆ ರಾಯಲ್ ಬ್ಲೂ ಕಲರು, ಇದಕ್ಕೂ ಪ್ಲೈನ್ ಬಂದು ಬೋತ್ ಸೈಡು ಬೆಂಟೆಕ್ಸ್ ಬಾರ್ಡರೇ ಬಂದಿರುತ್ತೆ. ಬ್ಲೌಸು ತುಂಬಾ ಚೆನ್ನಾಗಿದೆ. ಯಾರಿಗೆ ಯಾವ್ದು ಬೇಕಂದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ನೀವಲ್ಲಿ ಬುಕ್ ಮಾಡ್ಬೋದು. ನೋಡಿ, ಇದು ಬಂದು ನಿಮಗೆ ನಾನು ವೇರ್ ಮಾಡಿದ್ದೀನಲ್ಲ ಈ ಸ್ಯಾರಿಗೆ ಬ್ಲೌಸ್ ನಿಮಗೆ ಈ ಥರ ಸೀಕ್ವೆನ್ಸ್ ವರ್ಕ್ ಬಂದಿರುತ್ತೆ. ಇದಕ್ಕೆ ಬೆಂಟೆಕ್ಸ್ ಬಾರ್ಡರ್ ಬಂದಿಲ್ಲ. ಇದು ನೋಡ್ತಿರ್ಬೋದು, ಈ ಥರ ಸೀಕ್ವೆನ್ಸ್ ವರ್ಕ್ ಬಂದಿರುತ್ತೆ blouse, royal blue colour, contrast colour. ಈ ವೈಟ್ ಸ್ಯಾರೀಸ್ಗೆ ಎಲ್ಲದಕ್ಕೂ ಬ್ಲೌಸು ಸೇಮ್ ಒಂದೇ ಥರ ಬಂದಿರುತ್ತೆ. ಬೆಂಟೆಕ್ಸ್ ಬಾರ್ಡರ್ ಇರೋ ಸ್ಯಾರೀಸ್ಗೆ ಮಾತ್ರ ಪ್ಲೈನ್ ಬ್ಲೌಸ್ ಬಂದಿರುತ್ತೆ ನೋಡಿ. ಇದೆಲ್ಲ ಕಲರ್ಸು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಯಾರಿಗೆ ಯಾವ ಕಲರ್ ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರಲ್ಲಿ ಬುಕ್ ಮಾಡ್ಕೋಬೋದು. No cash on delivery, only online payments ಮಾತ್ರ ಇರುತ್ತೆ. ಇದು ಅಷ್ಟೇ ನಿಮಗೆ ಸೀಕ್ವೆನ್ಸ್ ವರ್ಕ್ ಬ್ಲೌಸ್ ಬಂದಿರುತ್ತೆ. ವೈಟ್ ಸ್ಯಾರೀಸ್ಗೆ ಎಲ್ಲದಕ್ಕೂ ಸೀಕ್ವೆನ್ಸ್ ವರ್ಕೇ ಬ್ಲೌಸೇ ಬಂದಿರೋದು. ಕಾಂಟ್ರಾಸ್ಟ್ ಕಲರ್ಸ್ ಆಗಿರೋದ್ರಿಂದ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ನಾನು ವೇರ್ ಮಾಡಿನೇ ತೋರಿಸಿದ್ದೀನಿ. ಇದಂತೂ ತುಂಬ ಹೈಲೈಟ್ ಕಲರು ಆ್ಯಂಡ್ ತುಂಬ ಎಲ್ಲರಿಗೂ ಇಷ್ಟ ಆಗೋ ಕಲರ್ ಇದು. ಕ್ರೀಮ್ಗೆ ಆರೆಂಜ್ ಕಲರ್ ಕಾಂಬಿನೇಷನ್ನು. ಯಾವ ಕಲರ್ ಆದರೂ ಚೆನ್ನಾಗಿದೆ, ಯಾವುದಾದ್ರೂ ತಗೋಬೋದು. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. No cash on delivery, only online payments ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೆಲ್ಲ offer sarees two thousand three hundred sale ಮಾಡಿರೋದು ಓನ್ಲಿ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಕೊಡ್ತಿದ್ದೀವಿ. ಯಾರೂ ಮಿಸ್ ಮಾಡ್ಕೋಬೇಡಿ. ಡ್ರೈ ವಾಶ್ ಆಗಿರುತ್ತೆ. Sari cut six and half ಬರುತ್ತೆ. ಬ್ಲೌಸ್ ನಿಮಗೆ ಒನ್ ಮೀಟರ್ ಪಕ್ಕಾ ಬಂದಿರುತ್ತೆ. ಆರಾಮಾಗಿ ನೀವು ಟ್ರಸ್ಟ್ ಮಾಡಿ ತಗೋಬೋದು. ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.